ನಮ್ಮ ಮಗ ಒಟ್ಟ ನಮ್ಮ ಮಾತು ಕೇಳವಲ್ರಿ, ಏನು ಮಾಡ್ಬೇಕು? ಒಂದೂರು, ಆ ಊರಿನಲ್ಲಿ ಒಂದು ಮಠ, ನೀವು ಕೇಳಲೇಬೇಕಿದನ್ನು. ಕಂಠಿ ಮಠ ಅಂತ ಆ ಮಠದ ಹೆಸರು, ಕಂಠಿ ಮಠ ಅಂತ. ಯಾವ ಮಠ ರೀ? ಹಾಂ, ಆ ಕಂಠಿ ಮಠದ ಶರಣ ದಂಪತಿಗಳು ದೊಡ್ಡಯ್ಯ ಸ್ವಾಮಿಗಳು, ಅವರ ಮಠದ ಹೆಸರು ರುದ್ರಮ್ಮ ಅಂತ. ಎಷ್ಟು ಸಾತ್ವಿಕ ಜೀವನವನ್ನು ನಡೆಸಿದ್ರು ಅಂದರೆ, ಜಂಗಮರು ಅಂತಂದ್ರೆ ಬಹುತೇಕ ನಾವೆಲ್ಲ ಬಡವರೇ ಇರ್ತೀವಿ. ಈಗಿನ ಕಾಲದಾಗ ನೀವೆಲ್ಲ ಬಡತನ ನಿಮಗೆ ಗೊತ್ತಿಲ್ಲ. ಅದ್ರಾಗ ಯಡೂರು ಮಠದಾಗಿರುವಂಥ ಹುಡುಗರಿಗೆ ಮಾತ್ರ ಕಷ್ಟ ಬಡತನ ಅನ್ನೋದು ಇಲ್ಲ. ಯಾಕಂದ್ರೆ ನೀವು ಕಂತಿ ಭಿಕ್ಷಕ್ಕೆ ಹೋಗಂಗಿಲ್ಲ. ಮೂರು ಹೊತ್ತು ಚಲೋ ತಯಾರು ಮಾಡಿರುವಂಥ ಚಪಾತಿ ಬರ್ತದ, ಸಜ್ಜಕ ಬರ್ತದ, ಉಪ್ಪಿಟ್ಟು ಬರ್ತದ, ಪಲಾವ್ ಬರ್ತದ. ಇನ್ನೇನು ಗಾಡ್ಯಾಗ ಇಲ್ಲಿಂದ ಅಲ್ಲಿಂದ ಅಲ್ಲಿಗೆ ತೊಗೊಂಡು ಹೋಗೋದು ಅಂದ ಕಷ್ಟ ನಿಮಗೆ. ನಿಮಗೆ ಅತ್ಯಂತ ಹೈಫೈ ಪಾಠಶಾಲೆ ಇದು. ಈ ಸಿಂದಗಿ ಮಠದಾಗ ಅಲ್ಲೆಲ್ಲ ಹೋದ್ರೆ ಕಂತಿ ಭಿಕ್ಷೆ ಬೇಡ್ಕೊಂಬರ್ಲಾರ್ದ ಊಟನ ಇಲ್ಲ. ವೀರೇಶ್ವರ ಪುಣ್ಯಾಶ್ರಮಕ್ಕೆ ಹೋಗ್ರಿ, ಕಂತಿ ಭಿಕ್ಷೆ ತೊಗೊಂಡು ಬಂದಿಂದನ ಪ್ರಸಾದ. ಭಾಳ ಕಡೆಗೆ ಹಿಂಗೈತಿ. ಆದ್ರೆ ನೀವು ಎಷ್ಟು ಪುಣ್ಯ ಮಾಡಿರಂದ್ರ, ಶ್ರೀಶೈಲ ಜಗದ್ಗುರುಗಳು ಸಿದ್ಧಲಿಂಗ ಶಿವಾಚಾರ್ಯರ ಸಂಸ್ಕೃತ ಪಾಠಶಾಲೆಯಲ್ಲಿ ಓದುವಂಥ ಹುಡುಗರು ಕೇವಲ ಓದಿನ ಕಡೆಗೆ ಗಮನವನ್ನು ಕೊಡಬೇಕು, ಪ್ರಸಾದದ ಕಡೆಗೆ ಗಮನ ಕೊಡಬಾರ್ದು ಅಂತ ತಿಳ್ಕೊಂಡು ಇಷ್ಟು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿರು. ನಿಮಗೆಲ್ಲ ಅನುಕೂಲ ಮಾಡ್ಯಾರ. ನೀವು ಅಧ್ಯಯನ ಮಾಡೋದು ಅಟ್ಟ ನಿಮಗೆ. ಆ ಕಂಠಿ ಮಠದ ದೊಡ್ಡಯ್ಯ ರುದ್ರಮ್ಮನವರು ಊರೊಳಗೆ ಹಿಟ್ಟಿನ ಭಿಕ್ಷಾ ಬೇಡ್ಕೊಂಡು ಬಂದು ತಮ್ಮ ಬದುಕು ನಡೆಸ್ತಿದ್ರು. ಆ ದೊಡ್ಡಯ್ಯ ರುದ್ರಮ್ಮನವರ ತಂದೆ ಮಹಾಂತಯ್ಯ, ತಾಯಿ ಸಂಗಮ್ಮನವರು. ಮಗ ಮತ್ತು ಸೊಸೆ ಎಷ್ಟು ಉತ್ತಮವಾದ ಜೀವನವನ್ನು ನಡೆಸಿದರು ಅಂದರೆ, ಒಂದೇ ಒಂದು ದಿನ ರುದ್ರಮ್ಮನವರು ತಮ್ಮ ಗಂಡನಾಗಿರುವಂಥ ದೊಡ್ಡಯ್ಯ ಸ್ವಾಮೀಜಿ ಅವರಿಗೆ ಎದುರು ಮಾತನಾಡಲಿಲ್ಲ, ಹೀಗೆ ನೋಡ್ಲಿಲ್ಲಂತವ್ರು. ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪುದು ಶಿವನಿಗೆ ಅಂತಿಕೊಂಡು ಜೇಡರ ದಾಸಿಮಯ್ಯರು ಹೇಳುವ ಹಾಗೆ ಒಂದು ದಿನವೂ ಕೂಡ ಎದುರಿಲ್ಲ. ಅನುಕೂಲವತಿ, ಕುಲಜವತಿ, ಸುಶೀಲವತಿ, ಸಂಪನ್ನವತಿ, ವಿಮಲವತಿ ಆಗಿರುವಂಥ ಸತಿ ಸಿಗಬೇಕಾದ್ರೆ ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿರಬೇಕು. ಆ ದೊಡ್ಡಯ್ಯನವರು ರುದ್ರಮ್ಮನವರು ಮದುವೆಯಾಗಿ ಬಹು ವರ್ಷಗಳಾಯಿತು, ಮಕ್ಕಳಾಗಿರಲಿಲ್ಲ. ಅತ್ತೆ ಸೊಸೆ ಮಧ್ಯದೊಳಗೆ ಯಾವುದೇ ಭಿನ್ನಾಭಿಪ್ರಾಯ ಬಂದಿರಲಿಲ್ಲ. ಮದುವೆಯಾಗಿ ಬಹು ವರ್ಷ ಆಗಿರುವ ಕಾರಣದಿಂದಾಗಿ ಅವರಿಗೆ ಮಕ್ಕಳಾಗದೇ ಇರುವ ಕಾರಣ ಯಾರೋ ಬಂದು ಅತ್ತೆಗೆ ಹೇಳಿದ್ರಂತ, ಸಂಗಮ್ನವ್ರಿಗೆ ಹೇಳಿದ್ರಂತ, ಇರೋ ಒಬ್ಬ ಮಗ ಮದುವೆಯಾಗಿ ಇಷ್ಟು ವರ್ಷ ಆದ್ರೂ ಮತ್ತ ಒಂದು ಮಗುನ ಆಗಲಿಲ್ಲ, ನಿನ್ನ ಸೊಸೆಯಲ್ಲಿ ಏನೋ ದೋಷ ಇರ್ಬೋದು ಅಂತ. ನಾ ಹೇಳಕತ್ತಿದ್ದ ನಿಮ್ಮ ಕತೆ ಇದು. ಸಮಾಜ ನಿಮ್ಮನ್ನು ಹೆಂಗೆ ನೋಡ್ತದ?
ಅವಾಗ ಅತ್ತೆ ಅಂದ್ಲು, ಇರ್ಲಿ ಬಿಡವ, ನನ್ನ ಸೊಸೆ ಬಂಗಾರದಂಗದಾಳ, ಒಂದು ದಿನವೂ ಕೂಡ ಎತ್ತರದ ಧ್ವನಿಯಲ್ಲಿ ಮಾತನಾಡಿಲ್ಲ, ನನ್ನ ಗ ನನ್ನ ಗಂಡನಿಗಾಗಲಿ ತನ್ನ ಗಂಡನಿಗಾಗಲಿ ಮುಖವನ್ನು ಕೊಟ್ಟು ಮಾತನಾಡಿಲ್ಲ, ಇರ್ಲಿ ಬಿಡು. ಕೆಲವು ಜನರು ನಮ್ಮ ಒಳ್ಳೆಯ ಕುಟುಂಬವನ್ನು ನೋಡಿ ಸಹಿಸಿಕೊಳ್ಳೋದಿಲ್ಲ. ಹೇಗಾದರೂ ಮಾಡಿ ತುಂಬಿರುವ ಕುಟುಂಬವನ್ನು ಒಡಿಬೇಕು ಅನ್ನುವುದೇ ಬಹುಜನರ ಇಚ್ಛೆಯಾಗಿರ್ತದೆ. ನಮ್ಮ ಗಮನ ಯಾವಾಗಲೂ ಆ ಕಡೆಗಿರಬಾರ್ದು. ಸಾವಿರ ಜನ ಸಾವಿರ ಹೇಳಿದರೂ ಕೂಡ ನನ್ನ ಗಂಡ ನನ್ನ ಗಂಡನ, ನಮ್ಮ ಅತ್ತೆ ನಮ್ಮ ಅತ್ತೆನ, ನಮ್ಮ ಮಾವ ನಮ್ಮ ಮಾವನ, ನನ್ನ ಮಕ್ಕಳು ನನ್ನ ಮಕ್ಕಳನ್ನ, ನಮ್ಮ ಗುರುಗಳು ನಮ್ಮ ಗುರುಗಳನ್ನ, ನಮ್ಮ ಯಡೂರು ವೀರಣ್ಣ ನಮ್ಮ ಯಡೂರು ವೀರಣ್ಣನ, ನಮ್ಮಪ್ಪ ಕಾಡು ಸಿದ್ದೇಶ್ವರ ನಮ್ಮಪ್ಪ ಕಾಡು ಸಿದ್ದೇಶ್ವರನ ಅನ್ನುವಂಥ ಅಭಿಮಾನ ನಮ್ಮೊಳಗೆ ಬಂತಪ್ಪ ಅಂದ್ರೆ ಈ ಗುಡಿಯ ಮೇಲೆ ಬಂಗಾರದ ಕಳಸವನ್ನು ಜಗದ್ಗುರುಗಳು ಇಡೋದಕ್ಕೆ ಮುಂದಾಕಾರ ಮುಂದಾಕಾರ. ನಮಗೆ ಅಭಿಮಾನ ಇರಬೇಕು ನಮ್ಮ ಕ್ಷೇತ್ರದ ಮೇಲೆ, ನಮ್ಮ ಗುರುಗಳ ಮೇಲೆ, ನಮ್ಮ ಕುಟುಂಬದ ಮೇಲೆ. ನಮ್ಮ ಕುಟುಂಬದ ವಿಷಯವನ್ನು ಯಾರೆದುರಿಗೂ ಹೇಳ್ಕೋಬಾರ್ದು. ಎಲ್ಲರ ಮನೆಗೂ ಇರೋದ ಅದು. ನಮ್ಮ ಕಡೆಗೆ ಹೇಳ್ತೀನಿ ನಿಮಗೆ, ಎಲ್ಲರ ಮನ್ಯಾಗಿರುವಂಥ ದೋಸೆನೂ ಏನ್ರಿ ಈ ಊರಾಗ ಹಂಗ ಅನ್ರಿ, ಹಂಗಂದ್ರೆ ಈ ಊರಾಗೂ ಅದ ಕುಟುಂಬ ನಂಗೆ ಆತ ಇರುವುದೇ ಇದು. ಯಾ ನಮ್ಮ ಮಗ ಒಟ್ಟ ನಮ್ಮ ಮಾತು ಕೇಳವಲ್ರಿ, ಏನು ಮಾಡ್ಬೇಕು ಅಂತ ನೀವು ಬಂದು ಅಳ್ಕೊಂತ ಕುಂದಿರ್ತೀರಿ. ನಾವು ನಮ್ಮ ಮಗ ಕೇಳವಲ್ಲ, ನಾವು ಯಾರಿಗೆ ಹೇಳೋಣಪ್ಪ ಅಂತ. ನಾವು ಎಲ್ಲರ ಮನೆಗೆ ಇರುವುದ್ರಿ. ನಮ್ಮ ಹುಡುಗಿ ನಮ್ಮ ಮಾತು ಕೇಳವಲ್ರಿ, ಎಲ್ಲರ ಮನೆಗೆ ಹೇಳೋ ವಿಷಯ ಅಲ್ಲಿದು. ನಮ್ಮ ಕುಟುಂಬ ನಾವು ಒಳಗಿಟ್ಕೋಬೇಕು. ಏ ನಮ್ಮ ಸೊಸಿ ಹಿಂಗ್ರಿ, ನಮ್ಮ ಗಂಡ ಹಿಂಗ್ರಿ, ನಮ್ಮ ಅತ್ತಿ ಹಿಂಗ್ರಿ, ಎಲ್ಲರ ಮನೆಗೂ ಇರುವುದ್ರಿ ಇದು. ಎಲ್ಲಿವರೆಗೂ there is mother in law and there is daughter in law, there is quarrel between them. ಎಲ್ಲಿವರೆಗೂ ಅತ್ತಿ ಇರ್ತಾಳೆ, ಎಲ್ಲಿವರೆಗೂ ಸೊಸೆ ಇರ್ತಾಳೆ, ಅಲ್ಲಿವರೆಗೂ ಜಗಳ ಇರೋದ. ಅತ್ತಿರುದ ತಲೆ ಮೇಲೆ ಚಟ್ನಿ ಅರಿಯಾಕ ಎಷ್ಟು ದಿನ ಅರಿತಾಳೆ ಅರಿಯಲಿ. ಏನು ಮಾಡ್ಬೇಕು ನೀವು ಹತ್ತಿರೋ ತನಕ ಏನು ಮಾಡ್ಬೇಕು? ಹತ್ತಿ ಏನಂದ್ರೂ ಕೇಳಿಸ್ಕೋಬಾರ್ದು. ಆದ್ರೆ ಹತ್ತಿ ಇರ್ತೈತಿ ನೋಡ್ರಿ, ಹತ್ತಿ ಅಂದ್ರೆ ಗೊತ್ತಾಗತ್ತೆ ನಿಮಗೆ. ಹತ್ತಿ ತೊಗೊಂಡು ಕಿವ್ಯಾಗ ಇಟ್ಕೊಳ್ಳೋದು. ಹತ್ತಿ ಮಾತು ಕೇಳಬಾರ್ದು ಅಂದ್ರೆ ಹತ್ತಿ ತೊಗೊಂಡು ಕಿವ್ಯಾಗ ಇಟ್ಕೊಳ್ಳೋದು. ಹತ್ತಿ ಸತ್ಕೊಳ್ಳೋಣ ಅದ ಹತ್ತಿ ಮೂಗುನಾಗ ಇಟ್ಟು ಕಳಿಸ್ಬಿಡೋದು. ಆಟ ಇಟ್ಟ ಇಟ್ಟ ಕೆಲಸ ತಲೆಯಾಗ ಹಾಕೊಂಡ್ರಿ ಜಗಳ ಎಲ್ಲರ ಮನೆಗಿರು ಇದು ಇದು ಇರುದಂತ ತಿಳ್ಕೊರಿ ನೀವು. ಪುರಾಣ ಹೇಳೋರ್ ಮನ್ಯಾಗೂ ಇರುದ, ಸ್ವಾಮಿಗಳಾದವ್ರ ಮನ್ಯಾಗೂ ಇರುದ, ಜಗದ್ಗುರುಗಳಾದ ಮನೆ ಎಲ್ಲರ ಮನ್ಯಾಗ ಇರುದು ಇದು. ಇದು ಇಲ್ಲಾರ್ದವ್ರ ಮನೆ ಜಗತ್ನ್ಯಾಗ ಇರಕ್ ಸಾಧ್ಯ ಇಲ್ಲ. ನೀವು ಬೇರೆ ಬೇರೆ ಇರೋದ್ರಿಂದ ನಿಮಗೆ ಗೊತ್ತಾಗಿಲ್ಲ ಅಟ್ಟ. ಅತ್ತಿ ಕೈಯಾಗ ನೀವು ಇಲ್ಲದೇ ಇರೋದ್ರಿಂದ ನಿಮಗೆ ಗೊತ್ತಾಗಿಲ್ಲ ಅಟ್ಟ. ಹಾ, ಅತ್ತಿ ಕೈಯಾಗಿದ್ರೆ ಇರುದ ಅದು ಸಹಿಸ್ಕೊಂಡು ಹೋಗ್ಲೇಬೇಕು, ಮುಂದೆ ಒಳ್ಳೇದಾಗತ್ತ, ಮುಂದೆ ಒಳ್ಳೇದಾಗತ್ತೆ. ಹಾಗಾಗಿ ತಾಯಿ ರುದ್ರಮ್ಮನವರಿಗೆ ಸಂಗಮ್ನವ್ರಂತಾರೆ, ಬಂಗಾರದಂಥ ಸೊಸೆ ಅದಾಳ, ಸಾವಿರ ಜನ ಸಾವಿರ ಮಾತು ಹೇಳಿದ್ರು ಇರ್ಲಿ ಬಿಡು ಅಂದ್ಲ ಅತ್ತೆ. ಆದರೆ ಬಹುಜನರ ಒಂದು ಬದುಕು ಹಿಂಗಿರ್ತದಲ್ಲ, ತುಂಬಿರುವ ಹಾಲಿನ ಬಿಂದಿಗೆಯಲ್ಲಿ ಸಕ್ಕರೆಯನ್ನು ಬೆರೆಸಿ ಬಾದಾಮಿಯನ್ನು ಬೆರೆಸಿ ಇದು ವೀರಭದ್ರ ಸ್ವಾಮಿಯ ಭದ್ರಕಾಳಿ ಅಮ್ಮನವರ ಪ್ರಸಾದ ಅಂತ ತಿಳ್ಕೊಂಡು ಸ್ವೀಕಾರ ಮಾಡುವವರು ಕಡಿಮೆ ಜನ ಇದ್ದಾರೆ. ತುಂಬಿರುವ ಹಾಲಿನ ಬಿಂದಿಗೆಯಲ್ಲಿ ಉಪ್ಪನ್ನು ಹಾಕಿ ಹಾಲು ಒಡೆಯೋರು ಬಹಳ ಜನ. ಸಂಗಮ್ಮಗೆ ಹೇಳಿದರು, ಯವ್ವ ನಿನ್ನ ಕುಟುಂಬ ನೋಡಿದ್ರೆ ಬಹಳ ಸಂತೋಷ ಆಗುತ್ತ, ಆದ್ರೆ ಮಕ್ಕಳೇ ಇಲ್ಲ, ಮಕ್ಕಳೇ ಇಲ್ಲ, ನಿನ್ನ ಸೊಸೆಯಲ್ಲಿ ದೋಷ ಐತಿ. ಹೇಳಿ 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 ಅತ್ತೆ ಸೊಸೆಯ ಮಧ್ಯದಲ್ಲಿ ಕಂದಕ ತಂದರು. ತಾಯಿ ಸಂಗಮ್ಮ ರುದ್ರಯ್ಯನವ್ರಿಗೆ ಹೇಳ್ತಾರೆ, ಮಗನಿಗೆ ಹೇಳಿದ್ಲು, ದೊಡ್ಡಯ್ಯನವ್ರಿಗೆ ಹೇಳಿದ್ಲು, ದೊಡ್ಡಯ್ಯ ದೊಡ್ಡಯ್ಯ, ಅವ್ವ ಏನಪ್ಪ ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ನನಗೊಂದು ಮೊಮ್ಮಗನನ್ನು ಕೊಡ್ಲಿಲ್ಲ ಆಡ್ಸಕ್ಕ, ಹಿಂಗಾದ್ರೆ ಹೆಂಗ ಮಗನ, ನೀ ಇನ್ನೊಂದು ಮದುವೆ ಆಗಪ್ಪ, ನಿನ್ನ ಕನ್ಯೆ ನೋಡ್ತೀನಿ ಅಂದ್ಲು ತಾಯಿ. ದೊಡ್ಡಯ್ಯನವ್ರದ್ದೊಂದು ಮಾತು ನೀವು ಕೇಳ್ಬೇಕು. ದೊಡ್ಡಯ್ಯನವರು ತಾಯಿ ಸಂಗಮ್ನವ್ರ ಪಾದಕ್ಕೆ ಭಕ್ತಿಯಿಂದ ನಮಸ್ಕಾರ ಮಾಡಿ ತಾಯಿಯ ಪಾದರ ಹತ್ರ ಕೂತ್ಕೊಂಡು ತಾಯಿ ಪಾದ ಹಿಡ್ಕೊಂಡು ಕೇಳಿದಂತ, ಅವ್ವ ನೀನು ರುದ್ರೆಯಲ್ಲಿ ದೋಷ ಇದೆ ಅಂತ ಯಾಕೆ ಅನ್ಕೊಂತಿ, ನನ್ನ ಹೆಂಡತಿಯಲ್ಲಿ ದೋಷ ಇದೆ ಅಂತ ಯಾಕೆ ಅನ್ಕೋತಿ, ನನ್ನೊಳಗೂ ಏನಾದರೂ ದೋಷ ಇರಬಹುದಲ್ಲ, ಮತ್ತು ಇನ್ನೊಂದು ಮದುವೆ ಆದ್ಮೇಲೆನೂ ನನಗೆ ಮಕ್ಕಳಾಗ್ಲಿಲ್ಲ ಅಂದ್ರೆ ಏನು ಮಾಡೋದವ? ಅವ್ವ ನೆನ್ಪಿಟ್ಕೋ, ಈ ಜೀವನದಲ್ಲಿ ಪರಮಾತ್ಮ ಏನಾದರೂ ಮಗುವನ್ನು ಕೊಡುವ ಹಾಗಿದ್ರೆ ಅದು ರುದ್ರಮ್ಮನ ಮೂಲಕವಾಗಿಯೇ ನನಗೆ ಮಕ್ಕಳಾಗಬೇಕು ಹೊರತು ಇನ್ನೊಂದು ಹೆಂಡತಿಯ ಮೂಲಕವಾಗಿ ನನಗೆ ಬೇಡಮ್ಮ. ರುದ್ರಮ್ಮನನ್ನು ಹೊರತುಪಡಿಸಿದರೆ ಇನ್ನುಳಿದ ಹೆಣ್ಣು ಮಕ್ಕಳೆಲ್ಲರೂ ಕೂಡ ನನಗೆ ನಿನ್ನ ಸ್ವರೂಪ ಅಂತ ನಾ ತಿಳ್ಕೊಂಡಿನಿ, ನನಗೆ ಇನ್ನೊಂದು ಮದುವೆ ಬೇಡ ಅಂದ. ತಾಯಿನೇ ಇನ್ನೊಂದು ಮದುವೆ ಮಾಡ್ತೀನಿ ಅಂದಾಗ, ತಂದೆನೇ ಇನ್ನೊಂದು ಮದುವೆ ಮಾಡ್ತೀನಿ ಅಂದಾಗ, ಸಮಾಜವೇ ಮುಂದಾಗಿ ನಮ್ಮೂರಿನ ಗುರುಗಳಾಗಿರುವಂಥ ಕಂಠಿ ಮಠದ ದೊಡ್ಡಯ್ಯನವರಿಗೆ ಇನ್ನೊಂದು ಮದುವೆ ಮಾಡ್ತೀವಂತ ಸಮಾಜ ಮುಂದಾದಾಗ ನನಗೆ ಇನ್ನೊಂದು ಮದುವೆ ಬೇಡ ಅನ್ನೋರು ಎಲ್ಲಿದಾರ್ರೀ? ಹಣ್ಣು ಹಣ್ಣು ವಯಸ್ಸಾಗಿರ್ತೈತಿ, ಮುಖ ಅನ್ನೋದು ಹರಿದು ಹಂಚೋದು ಕರ್ನಾಟಕ ನಕಾಶ ಆದಂಗಾಗಿರ್ತೈತಿ, ಕುಂತ್ರ ಹೇಳಕ್ ಬರೋದಿಲ್ಲ, ಎದ್ರ ಕೂಡಾಕ್ ಬರಂಗಿಲ್ಲ, ಕೆಮ್ಮಿದವುಗಳು ಹೊಳ್ಳಿ ಮತ್ತೆ ಇನ್ನೊಮ್ಮೆ ಕೆಮ್ಮಕ್ ಸತ್ಯ ಬರಂಗಿಲ್ಲ, ಹಂಗಾಗಿ ಕುಂತಿರ್ತಾರ. ಇನ್ನೊಂದು ಅಂದ್ರೆ ಕರಿಯಾಕ ಹೋದ್ಲಂತ ಮೊಮ್ಮಗಳು, ಅಜ್ಜ ಅಜ್ಜ ಆಯಿ ಕರೀತಾ ಇದ್ದಾಳೆ ಮನೆಗೆ ಬಾ ಸ್ನಾನ ಮಾಡೋದಕ್ಕೆ. ಮುದುಕೋಗಿ ಎಪ್ಪತ್ತೈದು ಎಂಬತ್ತು ವರ್ಷ ಆಗಿದ್ದು. ಹಾ ಅಂದವ, ಹಾ ಅಂದವ, ಅಜ್ಜಿ ಕರೀತಾ ಇದ್ದಾಳೆ ಮನೆಗೆ ಬಾ. ಯಾಕೆ ಅಂದ. ಸ್ನಾನ ಮಾಡಕ್ ಹೋಗ್, ಹಂಗ ಕರಿತಿರ್ತಾಳೆ ಹೋಗಂದ. ಯಾಕಜ್ಜ ಅಜ್ಜಿ ಮೇಲೆ ಇಷ್ಟು ಕೋಪ ಮಾಡ್ಕೊಂಡಿದೀಯಾ, ಯಾಕೆ ಕೋಪ ಮಾಡ್ಕೊಂಡಿದೀಯಾ? ಅಜ್ಜ ಅಜ್ಜ ನೀ ಇನ್ನೊಂದು ಮದುವೆ ಆಗ್ತೇನೋ ಅಜ್ಜ ಅಂತ ಮೊಮ್ಮಗಳು ಕೇಳಿದ್ರೆ ಅಜ್ಜ ಅಂದ, ಹಾ ನನಗೆ ಇನ್ನೊಂದು ಕನ್ಯಾ ಕೊಡೋರು ಯಾರ ಅಂದವ. ಮದುವೆ ಅಂದ್ರೆ ಇಷ್ಟುದ್ದ ಬಾಯಿ ತಗ. ಆ ನೋಡ್ರಿ ಎಂಥದ್ದು. ದೊಡ್ಡಯ್ಯನವರು ಹೇಳ್ತಾರೆ, ಬಿಸಿ ರಕ್ತ ತುಂಬಿರುವಂತ ದೊಡ್ಡಯ್ಯನವರು, ಇಪ್ಪತ್ತೈದು ಇಪ್ಪತ್ತಾರು ವರ್ಷ ತುಂಬಿರುವಂತ ದೊಡ್ಡಯ್ಯನವರು, ಇಂದ್ರಿಯಗಳ ಏನೆಲ್ಲವೂ ಕೂಡ ಚಪಲ ಚೇಷ್ಟೆಗೆ ವಯಸ್ಸು ಒಳಗಾಗುವಂತ ವಯಸ್ಸಿನೊಳಗ ಇಂದ್ರಿಯಗಳಿಗೆ ಗುಲಾಮರಾಗಿರ್ಲಿಲ್ಲ ದೊಡ್ಡಯ್ಯನವರು. ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, a man you don't become the slaves of the senses, you become the master of the senses ಅಂತ. ಎಲ್ಲೋ ಜೀವನೇ, ಇಂದ್ರಿಯಗಳಿಗೆ ನೀನು ಗುಲಾಮನಾಗಬೇಡ, ಇಂದ್ರಿಯಗಳಿಗೆ ಒಡೆಯನಾಗು ಅಂತ ರಾಮಕೃಷ್ಣ ಪರಮಹಂಸರು ಶಾರದಾ ಮಾತೆಯವರು ನಡೆಸಿರುವಂತ ಜೀವನ ಇದು. ಅಲ್ಲಿ ದೊಡ್ಡಯ್ಯನವರಂತಾರೆ, ಅವ್ವ ನನಗಿನ್ನೊಂದು ಮದುವೆ ಬೇಡವ್ವ, ಮಕ್ಕಳು ಆಗೋ ಹಾಗಿದ್ರೆ ಅದು ರುದ್ರಮ್ಮನ ಮೂಲಕವಾಗಿಯೇ ನನಗೆ ಮಕ್ಕಳಾಗಲಿ, ಇನ್ನೊಂದು ಮದುವೆಯನ್ನು ನಾನು ಮಾಡಿಕೊಳ್ಳೋದಿಲ್ಲ ಅಂದ್ಲು. ಅಂದ್ರು ತಾಯಿಗೆ ಸಿಟ್ಟು ಬಂದ್ಬಿಡ್ತು. ಹೆಂಡತಿ ಹೇಳ್ದಂಗೆ ಕೇಳಕತ್ತ ನೀವ ಏನ ಮಾಡ್ಸ ತಲೆಯಾಗ ಬಂದ್ಬಿಡ್ತು ಹೆಣ್ಮಗಳಿಗೆ. ಮಗನ ಮೇಲೆ ಬೇಸರಾತು. ಅವಾಗ ತಾಯಿ ಅಂತಾಳೆ, ಮನೆ ಬಿಟ್ಟು ಹೊರಗೆ ಹೋಗು ನೀನು ಅಂದ್ಲು ತಾಯಿ. ಮನೆ ಬಿಟ್ಟು ಹೊರಗೆ ಹೋಗು ಅಂದಾಗ ದೊಡ್ಡಯ್ಯನವರು ಬೇಸರ ಮಾಡ್ಕೊಳ್ಳಿಲ್ಲ. ಅವ್ವ, ನಾನು ಇವತ್ತು ಹೊರಗೆ ಹೋದ್ರೂ ಕೂಡ ನಿನ್ನ ಸೇವೆ, ಅಪ್ಪನ ಸೇವೆ, ಮಠದ ಸೇವೆ ಇದನ್ನು ಮಾಡೋದನ್ನ ಬಿಡೋದಿಲ್ಲವಾ. ನಿನಗೆ ನನ್ನ ಮೇಲೆ, ನನ್ನ ಮಡದಿ ಮೇಲೆ ಕೋಪ ಬಂದಿರಬೇಕು. ಧರ್ಮದ ದಾರಿಯನ್ನು ಬಿಟ್ಟು, ಗುರುಗಳು ತೋರಿರುವಂತ ಶಿವ ಪಥವನ್ನ ಬಿಟ್ಟು ನಾನು ನಡೆಯೋದಿಲ್ಲವಾ, ನೀನ್ ಕೋಪ ಮಾಡ್ಕೋಬೇಡಂದ್ರು. ಅದೇ ಊರೊಳಗ ಉಜ್ಜಯಿನಿಯ ಶಾಖಾ ಮಠವಾಗಿರುವಂತ ರಾಮಗಿರಿ ಹಿರೇಮಠಕ್ಕೆ ಹೋಗಿ ಗಂಡ ಹೆಂಡತಿ ಸೇವಾ ಮಾಡಿದ್ರಿ. ಸೇವಾ ಮಾಡಿದ್ರು. ಸೇವೆಯ ಫಲ, ಸೇವೆಯ ಫಲ ನಾವು ಅರ್ಥ ಮಾಡ್ಕೋಬೇಕು. ಇದು ಸೇವಾ ಮಾಡಕ್ ನನಗೂ ನಿಮಗೂ ಒಂದು ಅವಕಾಶ ಗುರುಗಳು ಕೊಟ್ಟಾರ, ಶ್ರೀಶೈಲ ಜಗದ್ಗುರುಗಳು ಕೊಟ್ಟಾರ. ಎಂತೆಂತ ಎಂತೆಂಥ ಕ್ಷೇತ್ರಕ್ಕೆ ಹೋಗಿ ಯಾರ್ಯಾರೋ ಸೇವಾ ಮಾಡ್ತಾರೆ. ಗುರುದ್ವಾರಕ್ಕೆ ಹೋಗಿ ಸಿಖ್ರೆಲ್ಲ ಸೇವಾ ಮಾಡ್ತಾರೆ. ಇಸ್ಲಾಂ ಬಾಂಧವರೆಲ್ಲ ಮಸ್ಜಿದ್ಗಳಿಗೆ ಹೋಗಿ ಸೇವಾ ಮಾಡ್ತಾರೆ. ಕ್ರಿಶ್ಚಿಯನ್ರೆಲ್ಲ ಚರ್ಚ್ಗಳಿಗೆ ಹೋಗಿ ಸೇವಾ ಮಾಡ್ತಾರೆ. ಇನ್ನು ಜೈನರಾಗಿದ್ರೆ ಬಸ್ತಿಗಳಿಗೆ ಹೋಗಿ ಸೇವಾ ಮಾಡ್ತಾರೆ. ಬೌದ್ಧರಾಗಿದ್ರೆ ಬೌದ್ಧ ವಿಹಾರಗಳಿಗೆ ಹೋಗಿ ಸೇವಾ ಮಾಡ್ತಾರೆ. ಯಾರ್ಯಾರು ತಮ್ಮ ತಮ್ಮ ಧರ್ಮದೊಳಗದಾರ ಅವರೆಲ್ಲರೂ ಹೋಗಿ ಸೇವಾ ಮಾಡ್ತಾರೆ, ಪುಣ್ಯಕ್ಷೇತ್ರಗಳಿಗೆ ಸೇವಾ ಮಾಡ್ತಾರೆ. ಆದ್ರೆ ನಂದು ನಿಮ್ದು ಸೌಭಾಗ್ಯ ಅಂತದಂದ್ರೆ ನಾವು ಪುಣ್ಯಕ್ಷೇತ್ರದಾಗ ಹುಟ್ಟೀವಿ, ಇದ ಊರಾಗದೀವಿ. ನಮಗೆ ಸೇವಾ ಮಾಡಕ್ ಮತ್ತೊಂದು ಊರಿಗೆ ಹೋಗ್ಬೇಕಂತಿಲ್ಲ, ಕಾಶಿಗೆ ಹೋಗ್ಬೇಕಂತಿಲ್ಲ, ಪ್ರಯಾಗರಾಜಕ್ಕೆ ಹೋಗಿ ಅಲ್ಲಿ ಮುಳುಗ್ಬೇಕಂತ ತಿಳ್ಕೊಂಡಿಲ್ಲ, ಕೂಡಲ ಸಂಗಮಕ್ಕೆ ಹೋಗ್ಬೇಕಂತ ತಿಳ್ಕೊಂಡಿಲ್ಲ, ಶ್ರೀಶೈಲಕ್ಕೆ ಹೋಗ್ಬೇಕಾಗಿರುವಂಥದ್ದು ಏನಿಲ್ಲ. ನಮ್ಮ ಊರು ಕೂಡ ಯಾವ ಕ್ಷೇತ್ರಗಳಿಗೂ ಕಡಿಮೆ ಇಲ್ಲ. ಭಾರತ ದೇಶದ ದಕ್ಷಿಣ ಕಾಶಿ ಯಾವುದಪ್ಪ ಅಂದ್ರೆ ಅದು ನಮ್ಮ ಯಡೂರು ವೀರಭದ್ರ ಸ್ವಾಮಿಯ ಪುಣ್ಯಕ್ಷೇತ್ರ. ಇದು ನಮ್ಮೆಲ್ಲರ ಅಹೋಭಾಗ್ಯ. ಸೇವಾ ಮಾಡಬೇಕು. ಸೇವಾ ಸೇವಾ ಕರೆ ತೋ ಮೇವಾ ಮಿಲೇಗಾ, ನೈ ತೋ ಜಿಂದಗಿ ಮೇ ಆಪ್ಕೋ ಕುಚ್ ನಹಿ ಮಿಲೇಗಾ. First you become the servant of the God, then God will become the servant of you ಅಂತ. ಸೇವೆಗೊಂದು ಅವಕಾಶ ದೊರಕುವುದೇ ಪುಣ್ಯ, ದೊರೆತುದನ್ನು ಬಳಸಿಕೊಂಡವನು ಧರೆಯೊಳಗೆ ಧನ್ಯ. ನಿಸ್ವಾರ್ಥ ಸೇವೆಯದು ಹಿರಿತನದ ವ್ರತವು, ಪಾರಮಾರ್ಥವೇ ಇಲ್ಲಿ ನಡೆಯುವುದು ದಿಟವು ಅಂತ ತಿಳ್ಕೊಂಡು ಹೇಳ್ತಾರೆ. ಸೇವಾ ಮಾಡಕ್ಕೊಂದು ಅವಕಾಶ ಇರವಾರ. ಇಲ್ಲಿ ಮೊದಲಿಗೆ ಬಂದಿದ್ದನ್ನ ಯಾರೋ ಹಾಸ್ಯಾರ ನೋಡ್ರಿ, ಇದಕ್ಕೆ ಏನಂತಾರ್ರಿ? ಇದಕ್ಕೇನಿಲ್ಲ ಹಾಸ್ಯಾರಲ್ಲ, ಏನಂತಾರೆ ಅಣ್ಣಾರು? ಏನಂತಾರೆ?
ಹಾಂ, ಮ್ಯಾಟ್ ಇಲ್ಲ ಹಾಸ್ಯಾರ ನೋಡ್ರಿ, ಯಾರೋ ಮ್ಯಾಟ್ ಹಾಸ್ಯಾರ, ಯಾರೋ ಕುರ್ಚಿ ಹಾಕ್ಯಾರ. ನಾಳೆ ಬಂದು ರಂಗೋಲಿ ಹಾಕ್ರಿ ನೀವು. ನಮ್ಮ ಅಕ್ಕದೇವ್ರ ಅದಾರ, ಅಕ್ಕಗೆ ಹೇಳಕತ್ತೀನಿ, ರಂಗೋಲಿ ಹಾಕ್ರಿ ಒಂದು ಸ್ವಲ್ಪ ರಂಗೋಲಿ ಬಂದು ನಮ್ಮ ಅಕ್ಕಗಾಟ ಹೇಳೋ, ನಾವು ಮತ್ತೆ ಬೇರೆದವ್ರಿಗೆ ಹೇಳಂಗಿಲ್ಲ. ಸ್ವಲ್ಪ ರಂಗೋಲಿ ಹಾಕೋದು ಮುಂದೆ, ಸ್ವಲ್ಪ ರಂಗೋಲಿ ಹಾಕೋದು ನಾಳೆಯಿಂದ ಒಂದು ಸ್ವಲ್ಪ ಚಂದ ಇರ್ತೈತಿ ವೇದಿಕೆ, ರಂಗೋಲಿ ಹಾಕೋದು. ಈಗೆಲ್ಲ ಇಲ್ಲೆಲ್ಲ ಬಂದು ಯಾರೋ ಮೊದಲಿಗೆ ಹಾಸ್ಯಾರ ನೋಡ್ರಿ, ಪಾಪ ಆಮೇಲೆ ಬಂದು ಕೂಡ್ತೀರಿ. ನಿಮ್ಮ ಎಲ್ಲ ಡ್ಯೂಟಿ ಪೋಟಿ ಇರ್ತಾವೆ, ಅಲ್ಲಿ ಇಲ್ಲೇ ಬ್ಯಾಂಕು ಪಾಂಕ್ ಅಲ್ಲಿ ಇಲ್ಲಿ ಅಡ್ಡಾಡ್ತೀರಿ ಕೆಲವು ಮಂದಿ. ಹೋಗಿ ಬರ್ರಿ, ಹೋಗಿ ಬಂದಿನ ದಿನಾ ಪುರಾಣಕ್ಕೆ ಬರ್ರಿ ಹದಿನಾ ಇಪ್ಪತ್ತೆಂಟರವರೆಗೂ. ಇದು ಏನು ಬಂದು ಆಮೇಲೆ ಕುಂದಿರ್ತೀರಲ್ಲ, ಕುಂದ್ರಿ. ಆಮೇಲೆ ಮೊದಲಿಗೆ ಬಂದು ಹಾಸಕ್ಕೆ ಆಗದೇ ಇದ್ರೂ ಪರವಾಗಿಲ್ಲ, ಎದ್ದು ಹೋಗುವಾಗ ಇದನ್ನು ಮಡಿಚಿಟ್ಟು ಹೋಗ್ಬೇಕು. ಯಾರೋ ಹಸಿರ್ತಾರಲ್ಲ, ಎದ್ದು ಹೋಗುವಾಗ ಮಡಿಚಿಡೋದು. ಯಾವ್ದಾರ ಸಣ್ಣ ಹುಡುಗರು ಇದ್ರೆ ಅವ್ರನ್ನೂ ಸೇರಿಸಿ ಮಡಿಚಿ ಮೂಲೆಯಾಗಿಟ್ಟು ಹೋಗ್ಬಿಡ್ರಿ ಅತ್ತಾಗ. ಹಾ ನೋಡ್ರಿ, ಸೇವೆ ರಾಮಗಿರಿ ಹಿರೇಮಠದ ಪುಣ್ಯ ಪರಿಸರದಲ್ಲಿ ಸೇವೆಯನ್ನು ಮಾಡಿರುವ ಫಲ ರುದ್ರಮ್ಮನವರು ಗರ್ಭಿಣಿ ಆದ್ರು. ಒಂದು ಪುಣ್ಯ ಪ್ರಸಂಗ ಅದು. ರುದ್ರಮ್ಮನವರು ಗರ್ಭಿಣಿ ಆದರು. ಗರ್ಭಿಣಿ ಆದ್ಮೇಲೆ ಯಾರೋ ಬಂದು ಹೇಳ್ತಾರ ಅತ್ತಿಗೆ, ಗರ್ಭಿಣಿ ಆಗ್ಯಾಳ ಸೊಸಿ ಕರೆದು ಉಡಿ ತುಂಬವ ಅಂದ್ರು. ತುಂಬು ಗರ್ಭಿಣಿ ಆಗಿರುವಂತಹ ರುದ್ರಮ್ಮನವರನ್ನ ಮನೆಗೆ ಕರೆದು ಸಂಗಮ್ನವರು ಉಡಿ ತುಂಬುವಂಥ ಪ್ರಸಂಗ, ಉಡಿ ತುಂಬುವ ಪ್ರಸಂಗ. ಒಳಗೆ ಅಡಿಗೆ ಮನ್ಯಾಗ ಅತ್ತಿ ಕುಂತಿದ್ಲು, ಸಿಟ್ಟು ಬಂದಿತ್ತು ಮನೆ ಬಿಟ್ಟು ಹೋಗಿದ್ದಕ್ಕ. ಅವಾಗ ಬಂದು ಹೇಳಿದ್ರು, ಸೊಸೆಯವ್ವ ಊರವ್ರಿಗೆಲ್ಲ ಒಳ್ಳೇದನ್ನು ಬಯಸ್ತವ್ರು ನೀವು, ಬರ್ರಿ. ಅವಾಗ ರುದ್ರಮ್ಮನವರು ಆ ತಾಯಿ ಶರಗನ್ನು ಒಡ್ಡಿ ಹಿಂಗೆ ಕುತ್ಕೊಂಡಾರ. ಅಡುಗೆ ಮನೆಯೊಳಗೆ ಕೂತ್ಕೊಂಡಿರುವಂಥ ಅತ್ತೆ ಉಡಿ ತುಂಬ ಸೊಸೆ ನೀನಂತಂದಾಗ ಅಡುಗೆ ಮನೆಯಿಂದ ಬರುವಾಗ ಜೋಳ ತಗೊಂಡು ಬರಲಿಲ್ಲ, ಅಕ್ಕಿ ತಗೊಂಡು ಬರಲಿಲ್ಲ, ಬೇರೆ ಯಾವುದೇ ದವಸ ಧಾನ್ಯಗಳನ್ನ ತಗೊಂಡು ಬರಲಿಲ್ಲ. ಒಲಿಯೊಳಗಿರುವಂಥ ಬೂದಿಯನ್ನು ತಂದು ಉಡಿಯೊಳಗೆ ತುಂಬಿದ್ಲು. ಹೋಗ ಆ ಕಡೆ ಅಂದ್ಲು. ಸೊಸೆಯ ಉಡಿಯೊಳಗೆ ಬೂದಿ ತುಂಬ್ತಾಳ ಅತ್ತೆ. ಓಣಿಯಾಗಿದ್ದ ಜನ ಅಂದ್ರು, ಇದು ಎಂತ ಅಪಶಕುನ, ಇದು ಎಂತ ಅಪಶಕುನ, ಬೂದಿ ತುಂಬಿದ್ಲಲ್ಲ ಅಂತ. ರುದ್ರಮ್ಮನವರು ಎಷ್ಟು ಸಾತ್ವಿಕವಾಗಿರುವಂಥ ಜೀವನ ಆ ತಾಯಿದಂದ್ರೆ, ಬೂದಿಯನ್ನು ನಮ್ಮತ್ತೆ ತುಂಬ್ಯಾಳ ಅಂತಕೊಂಡು ಬೇಸರ ಮಾಡ್ಕೊಳ್ಳಿಲ್ಲ. ಚೆಲ್ಲು ಅಂದ್ರು ಓಣ್ಯಾಗಿದ್ದ ಜನ, ಚೆಲ್ಲುವ ನಾವು ನಿನಗೆ ಉಡಿ ತುಂಬ್ತೀವಿ, ಜೋಳ ತುಂಬ್ತೀವಿ, ಗೋದಾ ಗೋಧಿ ತುಂಬ್ತೀವಿ, ಅಕ್ಕಿಯನ್ನು ಉಡಿ ತುಂಬಿ ನಿನ್ನ ಕಳಿಸ್ತೀವ, ನನ್ನ ಮಗಳಂತಿಕೊಂಡು ನೀವು ಮಾಡ್ತೀವವ, ಆ ಬೂದಿಯನ್ನ ಚೆಲ್ಲು ಅಂದ್ರೆ ರುದ್ರಮ್ಮನವ್ರಂತಾರೆ, ನಿಮ್ಮ ದೃಷ್ಟಿಯೊಳಗಿದು ಬೂದಿ ಆಗಿರ್ಬೋದು, ನನ್ನತ್ತೆ ಬೂದಿಯನ್ನ ತುಂಬಿಲ್ಲ, ನೀನೊಬ್ಬ ವಿಭೂತಿ ಪುರುಷನಿಗೆ ಜನ್ಮವನ್ನು ನೀಡು ಅಂತ ತಿಳ್ಕೊಂಡು ಅಂಗಾರವನ್ನು ಕೊಟ್ಟಾಳ, ಇದೇ ನನ್ನ ಬಾಳಿನ ಬಂಗಾರ ಅಂತ ತಿಳ್ಕೊಂಡ್ರು ತಿಳ್ಕೊಂಡ್ರು. ಅಣ್ಣ ಬಂದಿದ್ದ ಬಸಯ್ಯ ಕರಿಯಾಕ ತವ್ರ ಮನೆಗೆ ಎತ್ತಿನ ಗಾಡ್ಯಾಗ ಹೋಗ್ಬೇಕು. ಅಣ್ಣ ಬಂದಿದ್ದ. ಅವಾಗ ತಂಗಿಗೆ ಹೇಳಿದ, ಹೋಗವ್ವ, ಬಹು ವರ್ಷಗಳ ನಂತರ ಗರ್ಭಿಣಿ ಆಗಿದ್ದೀಯಾ, ನಿನ್ನ ಅತ್ತೆಯ ಆಶೀರ್ವಾದ ಪಡ್ಕೊಂಬ ಅಂದ. ಒಳಗೆ ಹೋದ್ಲು ರುದ್ರಮ್ಮ, ಒಳಗೆ ಹೋದ್ಲು. ಒಲೆ ಮುಂದೆ ಕೂತಿದ್ಲ ಅತ್ತೆ, ಸಿಟ್ಟು ಬಂದಿತ್ತು. ಒಲೆ ಮುಂದೆ ಕೂತಿರುವಂತ ಅತ್ತಿಯ ಪಾದಕ್ಕೆ ಭಕ್ತಿಯಿಂದ ನಮಸ್ಕಾರ ಮಾಡಿಲ್ಲಂತ ತುಂಬ ಗರ್ಭಿಣಿ ಆಗಿರುವ ರುದ್ರಮ್ಮ. ಸಿಟ್ಟು ಬಂದಿತ್ತು ಅತ್ತಿಗೆ, ನಮ್ಮ ಮನೆ ಬಿಟ್ಟು ಹೋಗಿ ಅಲ್ಲಿ ಕಸ ಹೊಡೆದು ಅಲ್ಲೆಲ್ಲ ಹಿಂಗಾಗಿ ಬಂದಾಳ ಅಂತೇಳಿ ಇನ್ನೊಂದು ಮದುವೆ ಮಾಡ್ಕೋಬೇಕಾಗಿತ್ತು ಅಂತ ತಿಳ್ಕೊಂಡು ಹಿಂಗೆ ಹೆಣ್ಮಕ್ಳ ತಲೆಯಾಗ ಒಮ್ಮೆ ಹಠ ಬಂತಂದ್ರೆ ನೀವು ಭಾಳ ಒಳ್ಳೆಯವ್ರು ಇದ್ದೀರಿ.
ಅದನ್ನು ತೆಗೆದಾಕೋದು ಬಹಳ ಕಷ್ಟ. ಅತ್ತೆಗೆ ಕೋಪ ಬಂದಿತ್ತಲ್ಲ, ತುಂಬ ಗರ್ಭಿಣಿ ಆಗಿರೋ ರುದ್ರಮ್ಮ ಬಾಗಿ ಗರ್ಭದ ಭಾರ ಬಾಗಿ ಅತ್ತಿ ಪಾದಕ್ಕೆ ನಮಸ್ಕಾರ ಮಾಡ್ಬೇಕು ಅನ್ನೋದ್ರೊಳಗೆ ಜೋರಾಗಿ ಒದ್ಲಂತ ಅತ್ತಿ. ಸೊಸಿ ಹೋಗಿ ಬಾಗಿಲಿಗೆ ಬಿದ್ದು ತಲೆ ಹೊಡಿತ. ಆ ನೋವಿನ ಮಧ್ಯದೊಳಗೆ ಹೊರಗೆ ಬರ್ತಾಳ. ಅಣ್ಣಂದ, ಏನಾತವ ಅಣ್ಣ, ಮೇಲೆ ಏಳ್ಬೇಕನ್ನೋದ್ರೊಳಗೆ ಸ್ವಲ್ಪ ಜೋಲಿ ಸಾಲಾರ್ದ ಬಿದ್ದೆ, ಅದಕ್ಕೆ ತಲೆ ಹೊಡೀತು ಅಂತ. ಸುಮ್ ಸುಮ್ಮನೆ ಹುಟ್ಟಿ ಬರೋದಿಲ್ರಿ ಮಹಾತ್ಮರ. ಕಡ್ಡಿ ಹೋಗಿ ಗುಡ್ಡ ಮಾಡ್ತೀವಿ ನಾವೆಲ್ಲ. ಸ್ವಲ್ಪ ಸರದು ಈ ಕಡೆ ಕೂಡು ಅಂದೆ. ನಾ ಒಂದೂರು ಪುರಾಣದಾಗ ಎದ್ದ ಮನೆಗೆ ಹೋದವ ಸೀದಾ. ನಮ್ಮ ಹುಡುಗೋಗ ಏನೋ ಸರದು ಈ ಕಡೆ ಕೂಡು ಅಂದೆ ಅಂತಲ್ಲ, ಯಾಕೋ ಪುರಾಣ ಸಮಿತಿ ಅಧ್ಯಕ್ಷ ನಾನು, ನಿನಗೆ ನಾಳೆ ಸಂಭಾವನೆ ಬೇಕಾ ಬೇಡ, ಅದಕ್ಕರ ಹ್ಞೂ ಅನ್ಬೇಕು. ನಾವು ರೊಕ್ಕ ತೊಗೊಂಡು ಹೋಗೋದಿರ್ತೈತಲ್ಲ, ಹ್ಞೂನಪ್ಪ ಎಣ್ಣ ಅನ್ಕೊಂಡು ನಮ್ದು ಏನಾರು ವಿದ್ವತ್ತಿರಲಿ ಎಲ್ಲರಿಗೂ ನಮಸ್ಕಾರ ಮಾಡಿ ಹೋಗುವ ಹಣೆ ಬರ್ ನಮ್ಮ ಇರ್ತಾವೆ. ನಾ ಅಂದೆ, ನೀ ಆಟ ಅವ ಆಟ ಯಾಕೋ ನೀನು ಬಂದು ಡ್ಯಾನ್ಸ್ ಮಾಡಪ್ಪ ಇಲ್ಲ ಅಂದೆ. ಅವತ್ತಿಂದ ಹೇಳೋದು ಬಿಟ್ಬಿಟ್ವಿ ನಾವು. ನೋಡ್ರಿ, ರುದ್ರಮ್ಮ ತಲೆ ಹೊಡೆದ್ರು ಹೇಳಿಲ್ಲ. ಅಣ್ಣಂದ, ಏನವ ಅತ್ತೆ ಆಶೀರ್ವಾದ, ಹೇ ಅತ್ತೆ ಆಶೀರ್ವಾದ ಭಾಳ ಚಲೋ ಆತಪ್ಪ. ಏ ಏನವ ಮತ್ತು ನೀನು ಗರ್ಭಿಣಿ ಆಗಿದಿ, ಮತ್ತು ನನ್ನ ಹೆಂಡತಿನೂ ಗರ್ಭಿಣಿ ಆಗ್ಬೇಕು, ನನಗೂ ಅತ್ತೆ ಆಶೀರ್ವಾದ ಬೇಕು. ಹೋಗಂದ್ರು ಒಳಗ. ಒಳಗೆ ಹೋದಿವ. ಅತ್ತೆಯವರ ಸುಮ್ಮನೆ ನಮಸ್ಕಾರ ಮಾಡ್ಬೇಕಿಲ್ಲಿವ. ಅತ್ತೆಯವರ ನಮ್ಮ ತಂಗಿಗೆ ಹೆಂಗೆ ಆಶೀರ್ವಾದ ಮಾಡ್ರಿಲ್ಲ, ನನಗೆ ಅದ್ರ ಎರಡರಷ್ಟು ಆಶೀರ್ವಾದ ಅಂದ. ನನಗೂ ಹಂಗೆ ಮಾಡ್ಬೇಕ್ರೆ ಅಂದ. ಒಳಗಾಗಿದ್ದೇನು ಗೊತ್ತ ಅವಂಗ. ಕುಂದ್ರಲೋ ಇಲ್ಲಿ ಅಂದ್ಲು. ನಮ್ಮ ಕಡೆಗೆ ಲೋ ಅಂತಾರ. ಕುಂದ್ರಲೋ ಇಲ್ಲಿ ಕೆಳಗ ಅಂದ. ಹೂನವ ಪಾದ ನನ್ನ ತಲೆ ಮೇಲೆ ಇಡ್ತೀರೇನ್ರಿ ಅತ್ತೆಯವ್ರ ಅಂತ. ಇವ ಹನುಮಂತ ಕುಂತಂಗೆ ಕುತ್ಕೊಂಡಿವ, ವೀರಾಂಜನೇಯ ಕುಂತ್ಕೊಂಡ ಕುತ್ಕೊಂಡ ಎರಡು ಕಾಲಿಲ್ಲಿ ಜೋರು ಒದ್ದ ಒದ್ಲು ಅತ್ತಿ ಬಂದು ಬಿದ್ದಿವ. ಹೊರಗೆ ಬಂದ ತಂಗಿ, ಅತ್ತಿಯವರ ಆಶೀರ್ವಾದ ಇಂಥದನ್ನು ನನಗೆ ಗೊತ್ತಿರಲಿಲ್ಲವ. ಅಣ್ಣ ನಿನಗೆ ಅವಳಿ ಜೋಳಿ ಗಂಡು ಮಕ್ಕಳಕ್ಕೋಬ. ಎಂಥ ರುದ್ರಮ್ಮ. ಅತ್ತಿ ಕೊಟ್ಟಿರುವ ಬೂದಿ, ಬೂದಿ ಐತಲ್ಲ, ಅದನ್ನು ಉಡಿಯೊಳಗೆ ಕಟ್ಕೊಂಡಿದ್ರಲ್ಲ ರುದ್ರಮ್ಮ. ತಮ್ಮೂರು ಅವ್ರೂರು ಕೊಣ್ಣೂರು, ತಾಳಿಕೋಟೆ ಹತ್ರ ಕೊಣ್ಣೂರು, ಮತ್ತು ಇಲ್ಲೇ ಐತಲ್ಲ ಆ ಕೊಣ್ಣೂರು ಅಲ್ಲ, ತಾಳಿಕೋಟೆ ಹತ್ರ ಕೊಣ್ಣೂರು, ತವರು ಮನೆ, ಭಾಳ ಬಡತನ. ಅತ್ತಿ ಕೊಟ್ಟಿರುವ ಬೂದಿಯನ್ನು ಒಂದು ಕಪ್ನ್ಯಾಗ ಹಾಕ್ಕೊಂಡು ದೇವ್ರ ಜಗಲಿ ಮೇಲೆ ಇಟ್ಲಂತ. ಲಿಂಗ ಪೂಜೆ ಮಾಡ್ಕೊಳ್ತಿದ್ಲು, ಬಸವ ಬಸವ ಅಂತಿದ್ಲು. ಬಸವ ಬಸವ ಅನ್ನೋದು ಮೂರು ಬೆರಳಿಂದ ಎಷ್ಟು ಬರ್ತದ ಅಷ್ಟು ಪ್ರತಿನಿತ್ಯ ಸ್ವೀಕಾರ ಮಾಡಿಲ್ಲ ಹೊಟ್ಟೆಯಾಗ. ನಮ್ಮತ್ತಿ ಪ್ರೀತಿಯಿಂದ ಕೊಟ್ಟು ಪ್ರಸಾದ ಅಂತ. ಯಾವತ್ತು ಬೂದಿ ಖಾಲಿ ಆಯಿತೋ ಅವತ್ತೇ ಆ ತಾಯಿಗೆ ಹೆರಿಗೆ ಆಗ್ತದೆ. ಅವರೇ ನಲ್ವತ್ವಾಡದ ವೀರೇಶ್ವರ ಶಿವಶರಣರಾಗಿ ಭೂಮಿ ಮೇಲೆ ಅವತರಿಸಿ ಬಂದರು.